ನಾವು ಮಾಡೋದು ಸರಿ ಇಲ್ಲ ಅಂತೇಳಿ ನಮಗೆ ನಮ್ಮ ಬಗ್ಗೆ ಮಾತಾಡಿ ತೋರ್ಸಿರಂದ್ರ ಅವಾಗ ನಮಗೆ ತಿದ್ದುಕೊಳಕ್ ಅವಕಾಶ ಇರ್ತದೆ. ನಾವ್ ಏನೋ ತಪ್ಪು ಮಾಡಿ ನಮ್ಗೆ ಗೊತ್ತಿರಲ್ರಿ, ನಾವು ಮಾಡೋದು ಸರಿನ ಅನಿಸ್ತಿರ್ತೈತಿ, ಏನ್ ನಾ ಕರೆಕ್ಟಾಗಿ ಮಾಡ್ಲತ್ತನಿ ಅಂತ ನಮ್ಮ ನಮ್ಮ ತಲೆಯಾಗ ಇರ್ತೈತೆ ರೀ. ಆದ್ರೆ ನಾವು ತಪ್ಪು ಮಾಡಿದ್ದು ನಮಗೆ ತಿಳಿಯಲದಾಗ ಅವ್ರು ನಮಗೆ ಅಂದು ತೋರ್ಸಿರಂದ್ರ ನಾ ಇಲ್ಲೇ ತಪ್ಪೇನಿ ಅಂತೇಳಿ ತಿದ್ದುಕೊಳಕ್ ಆತತಿ. ಅವ್ರು ನಿಂದೆ ಮಾಡವ್ರ ಅಂತಂದ್ರ ನಮ್ಮನ್ನ ತಿದ್ದು ಗುರುಗಳು ಇದ್ದಂಗ ಅವ್ರು. ಸಾಬಾನ ನಿರ್ಮ ಹತ್ತಂಗಿದ್ರ ಸ್ವಚ್ಛ ಮಾಡ್ಲಾಕ ಗರೀಬಿಗೆ ಸಾಬಾನ ನಿರ್ಮ ಹತ್ತತಿ. ಆದ್ರ ನಮ್ಮನ್ನು ಸ್ವಚ್ಛ ಮಾಡ್ಲಾಕ ಒಂದು ಮಾತು ಅವ್ರು ನಿಂದೆ ಮಾಡ್ರು ನಮ್ಮ ಬಗ್ಗೆ ಏನ ಅದ ಅಂದ್ರ ಅದರಿಂದ ನಾವು ಸುಧಾರಣೆ ಆಗ್ಲಾಕ ಸಾಧ್ಯ ಆಗ್ತೈತಿ. ಅವ್ರ ಬಗ್ಗೆ ಕೆಟ್ಟದಾಗಿ ತಿಳ್ಕೊಬಾರ್ದ್ರಿ. ಅದಕ್ಕ ಬಸವಣ್ಣ ಹೇಳಿದ ಸಜ್ಜನರ ಸಂಘ ಮತ್ತು ದುರ್ಜನರ ಸಂಘ ಎರಡು ಇರ್ತಾವು. ಸಾರ ಸಜ್ಜನರ ಸಂಘವು ಲೇಸು ಖಂಡಯ್ಯ. ಯಾಕಂತಂದ್ರ ಸಜ್ಜನರ ಸಂಘ ಲೇಸ್ ಇರ್ತೈತಿ, ಆದ್ರ ಭೇದ ಹೇಳವ್ರ ಬುದ್ಧಿಗೆ ಹೇಳ್ತಿರ್ತಾರ, ನಕ್ಕಿ ಹೇಳವ್ರ ಹಾಳಾಗ್ತಿರ್ತೀವಿ ನಾವು, ಹಾಳು ಮಾಡ್ಲಾಕ ಹೇಳ್ತಾರ. ಆದ್ರ ನಮ್ಮ ನಿಮ್ಮ ಎಲ್ಲರಿಗೆ ನಕ್ಕಿ ಹೇಳವ್ರದ ಚಲೋ ಅನಿಸ್ತೈತ್ರಿ. ಏ ಬಿಡೋಪ್ಪ, ಏನೋ ಅಲ್ಲಿ ಹೋಗೋಣ ನಾಲ್ಕು ಮಾತು ಮಹಾರಾಜರು ಬರೀ ಭೇದ ಹಚ್ಬಿಡ್ತಾರ, ಯಾವಾಗ ಬಿ ಚಲೋ ಅನ್ನಂಗಿಲ್ಲ ಅಂತೇಳಿ ಅಂತಾರ. ಆದ್ರೆ ಬೇಯ್ತಾರಪ್ಪ ಅಂತಂದ್ರ ಅವ್ರಿಗೆ ತಿದ್ದುಕೊಲಾಕ ಚಲೋ ಹೇಳ್ತಿರ್ತಾರ ಅವ್ರು. ಅವ್ರ ಜೀವನದೊಳಗ ಒಳ್ಳೆಯವ್ರಾಗಬೇಕು, ಒಳ್ಳೇದಂಗೆ ಇರಬೇಕು ಅಂತೇಳಿ ಭೇದ ಹೇಳ್ತಾರೆ. ಯಾರು ಬೇಯವ್ರು ಅನುಭವದಿಂದ ಬೈತಿರ್ತಾರೆ, ತಿಳ್ಕೊಂಡ ಬೈತಿರ್ತಾರ. ಯಾರು ನಕ್ಕಿ ಹೇಳ್ತಿರ್ತಾರೋ ಅವ್ರು ಏನಾರ ಹೇಳೋದು, ಹುರಿ ತುಂಬಿಸೋದು, ಇವ್ರ ರೊಕ್ಕ ಓದು ಖರ್ಚು ಮಾಡೋದು, ನಾಶ ಮಾಡಿಸೋದು, ಹಿಂಗೆ ಮಾಡ್ತಿರ್ತಾರೆ. ಆದ್ರ ಭೇದ ಹೇಳವ್ರ ಬುದ್ಧಿಗೆ ಹೇಳ್ತಾರತ್ತಂದ್ರ ಸಜ್ಜನರ ನಮಗೆ ಭೇದ ಹೇಳವ್ರ, ಸಜ್ಜನರ ಒಳ್ಳೆ ದಾರಿ ತೋರ್ಸವ್ರ. ಕೆಲವೊಂದ್ ಸಲ ಹಿಂಗ ಆತತ್ರಿ, ಚಲೋನ ಇರ್ತಾರ್ರಿ, ಚಲೋನ ಇರ್ತಾರೋ. ಯಾಕಂತಂದ್ರ ಚಲೋ ಇದ್ದವ್ರು ಸಜ್ಜನರನ್ನ ಹೆಂಗ ಓದ ಕೆಟ್ಟ ಹಾದಿಗೆ ಹಿಡಿಸ್ತಾರೋ, ಮನಿ ಒಳಗೆ ಜಗಳ ಜೋಟಿ ಇರ್ಲಿಲ್ಲ ಅಂದ್ರೆ ಹೆಂಗ ಉದ್ಭವ ಮಾಡ್ತಾರ ಗೊತ್ತಿಲ್ರಿ. ಮತ್ತ ಚಲೋ ಇದ್ದವ್ರು ಹೆಂಗ ಕೆಟ್ಟ ಮಹಾತ್ಮರ ಸಂಘದಿಂದ ಚಲೋ ಆಗ್ತಾರೋ ಅನ್ನೋದು ಒಂದು ಮಾತು ಹೆಂಗತ್ತಂದ್ರ, ಒಂದು ಊರಿನೊಳಗ ಇಬ್ಬರು ಅತ್ತೆ ಸೊಸೆ ಬಹಳ ಚಲೋ ಇದ್ದರು. ಒಂದು ಊರಿನೊಳಗ ಇಬ್ಬರು ಅತ್ತೆ ಸೊಸೆ ಎಷ್ಟು ಚಲೋ ಇದ್ರಂದ್ರ ಅವ್ವ ಮಗಳು ಬಿ ಸುಳ್ಳು ರೀ ಅವ್ರ ಮುಂದೆ. ಅವ್ವ ಮಗಳು ಸುಳ್ಳು ಅಟ್ಟ ಚಂದ. ಸೊಸೆ ಅವ್ವಾನ ಹತ್ತಿದಳ ಅತ್ತಿಗೆ ಅಟ್ಟ ಚಂದ ಮಾತಾಡಕಿ, ಸೊಸೆಗೆ ಈ ಅತ್ತಿ ಮಗಳನ್ನ ಅಂತ ಕರಿತಾಳ, ಅಟ್ಟ ಚಂದ ಇದ್ರು ಅವ್ರು. ಅತ್ತೆ ಸೊಸೆಗಿತ್ಲೆ ಅನಿಸ್ತಿಲ್ಲ ಆಗ್ಯಾರ ಅವ್ರು. ಅವ್ವ ಮಗಳಿಗಿತ್ಲೆ ನಡ್ಕೊಂಡಿದ್ರು. ಅಟ್ಟ ಚಂದ ಇಬ್ರು ಪ್ರೀತಿದಿಂದ ಮಾತಾಡುದು, ಅಟ್ಟ ಚಂದ ಕೊಂಡುದು, ಹೋಗುದು ಬರುದು, ಒಬ್ಬರಿಗೆ ಮುಳ್ಳು ತುಚ್ಚಿರ ಒಬ್ಬರ ಕಣ್ಣಾಗ ನೀರು ಬರೋ ಥರ ಅತ್ತೆ ಸೊಸೆ ಇದ್ರು. ನೀವು ಎಲ್ಲ ಅಟ್ಟ ಚಲೋನ ಅದಿರಿ ನಮ್ಗೆ ಅನಿಸ್ತತ್ರಿ. ಯಾಕಂತಂದ್ರ ಅತ್ತೆ ಸೊಸಿ ಅಟ್ಟ ಚಲೋ ಇದ್ದಾಗ ಒಂದಿಷ್ಟು ಮಂದಿಗೆ ಸಹಿಸ್ಕೊಳಕ್ ಆಗಂಗಿಲ್ರಿ.
ಯಾರ ಮನ್ಯಾಗ ಚಲೋ ಇರಲಿ ಅವ್ರು, ಅವ್ರ ಅಣ್ಣ ತಮ್ಮ ಚಲೋ ಇರಲಿ, ಅತ್ತೆ ಸೊಸೆಯರೇ ಇರಲಿ, ಅವ್ವ ಮಕ್ಳು ಯಾರ ಚಲೋ ಇರಲಿ, ಅದನ್ನ ಒಂದು ನಾಲ್ಕು ಮಂದಿ ಯಾನ್ ಚಂದ ನಡ್ದೈತಪ್ಪ ಮನಿಗೆಲ್ಲ ಒಕ್ಕಟ್ಟದಿಂದ ಚಂದ ಮಾಡ್ಕೋತ ಹೊಂಟಾರು ಅಂತ ಒಂದಿಷ್ಟು ಮಂದಿ ಖುಷಿ ಪಡ್ತಾರು. ಒಂದ್ ಎಂಟು ಮಂದಿ ಏನ್ ಮಾಡ್ತಾರ್ರಿ, ಅದನ್ನ ಖುಷಿ ಪಡಂಗಿಲ್ಲ ಅವ್ರ. ಅದನ್ನ ಇದ್ದದ್ ಹಾಳು ಮಾಡ್ಲಕ್ಕ ಅವ್ರನ್ನ ವಿಚಾರ ಮಾಡ್ತಿರ್ತಾರೆ. ಏನು ಮಾಡ್ಲಕ್ ಕೇಳ್ತಾರೆ ಇವ್ರ, ಏನು ಹೇಳ್ಬೇಕು ಅಂತೇಳಿ. ಈ ಮಾತು ಯಾಕೆ ಹೇಳತ್ತೇನೆ ಅಂದ್ರೆ ಎಲ್ಲಾರು ತಿಳ್ಕೊಬೇಕಾದಂಥದ್ದು ಜೀವನದೊಳಗ್ರಿ. ದೇವ್ರ ಕತೆ ಹೇಳ್ರೆ ದೇವ್ರ ಕತೆ ಹೇಳ್ಬೋದ್ರಿ, ಬಟ್ ನಾವು ಈ ಜಗತ್ತಿನ ಒಳಗೆ ನಾವು ಎಲ್ಲಿ ತಪ್ಪುತ್ತೀವಿ, ನಾವು ಏನು ತಿದ್ಕೋಬೇಕು, ನಾವು ಹೆಂಗೆ ನಡಿಬೇಕು, ಇದ ಒಂದು ಸಂಸ್ಕಾರ. ಅತ್ತೆ ಸೊಸಿ ಅಂತಂದ್ರ ಹೆಂಗೆ ಇರಬೇಕು, ಮತ್ತು ಅವ್ರು ಹೆಂಗಿದ್ರು, ಹೆಂಗೆ ಆದವ್ರು ಹೆಂಗೆ ಆದ್ರು ಅನ್ನೋದು ವಿಷಯ ಬರ್ತೈತಿ. ಅಟ್ಟ ಚಲೋ ಇದ್ದಂಥ ಅತ್ತೆ ಸೊಸಿನ ಒಂದಿಷ್ಟು ಮಂದಿ ನೋಡ್ಲಿಲ್ರಿ, ನೋಡ್ಲಕ್ ಆಗ್ಲಿಲ್ಲ. ಏನ್ ಮಾಡವ್ರು, ಸಣ್ಣಂಗೆ ಅತ್ತೆ ಜೋಡಿ ಒಂದಿಟ್ಟು ಮಂದಿ ದೋಸ್ತಿ ಕಟ್ರು, ಸೊಸೆ ಜೋಡಿ ಒಂದಿಟ್ಟು ಮಂದಿ ದೋಸ್ತಿ ಕಟ್ರು. ಎಷ್ಟು ದಿವಸ ಹಂಗ ಸಣ್ಣಾಗಿ ಚಲೋ ಕೆಟ್ಟ ಹಂಗು ಹಿಂಗು ದಿನ ಕೂಡುದು ಕುಂಡುದು ಮಾತಾಡ್ಕೋತ ಮಾತಾಡ್ಕೋತ ಎಲ್ಲಿಗೆ ಓದ್ ಬಿಡ್ತಾರ್ರಿ. ಒಂದು ದಿವ್ಸ ಹಂಗ ಸಣ್ಣಾಗಿ ಅಂತಂದ್ರ ಅತ್ತಿಗೆ ಹೇಳವ್ರು, ಏನವಾ ಎಷ್ಟು ಚಲೋ ನಿನ್ನ ಮಗಳತ್ತ ತಿಳ್ಕೊಂಡದಿ, ಹೊಟ್ಟೆಲೆ ಹುಟ್ಟಿದ ಮಗಳ ಸುಳ್ಳಕರೆ ನಿನಗೆ ಅಟ್ಟ ಚಲೋ ಅತ್ತ ನೀ ಅತ್ತಿ ಕರೆ, ಏ ಇರ್ಲಿ ಬಿಡ, ನೀನು ಸೊಸೆ ಅಂತದಲ್ಲ, ಮಗಳಿಗತ್ಲೆ ನಡ್ಕೊಳಂಗಿಲ್ಲ. ಆಕಿಗೆ ಹೇಳುದ್ರ ಅತ್ತಿಗೆ, ಅತ್ತೆ ತಾಳು ಏ ಇಲ್ಲ ನೀ ಯಾನೇ ಕೇಳವಲ್ಲಿವ, ನನ್ನ ಸೊಸೆ ಅಂತ ಸೊಸೆನ ಎಲ್ಲಿ ಇಲ್ಲ ಅಂತ ಅತ್ತೆ ಹೇಳ್ತಿರ್ತಾಳ. ಆಕಿಗೆ ವಿಶ್ವಾಸ ಇರ್ತೈತೆ ಸೊಸೆ ಬದ್ದಲ. ಆದ್ರೆ ಬಿ ಒಂದ ದಿವ್ಸ ಹೇಳಿ ಬಿಡಂಗಿಲ್ಲ, ಹೇಳಿ ಬಿಡಂಗಿಲ್ರಿ ಇವ್ರು. ಸಣ್ಣಾಗಿ ದಿನ ಜರ್ ಜಾರ್ ಜರ್ ಜಾರ್ ಜರ್ ಜಾರ್ ಹೇಳ್ಕೊತ ಹೋಗ್ತಾರೆ. ಅಂದ್ರ ಸಣ್ಣಾಗಿ ಪೇಟಾಸಿ ಬಿಟ್ರೆ ಅದು ಜೋರ್ಲೆ ಹತ್ತಬೇಕಿರಲ್ಲ ಲಾಸ್ಟಿಗೆ ಹೋಗಿ. ಒಂದ್ ದಿನ ಜರ್ ಜರ್ ಹೇಳೋದು, ಏ ಇಂದ್ ಹಿಂಗ ಇಂದ ನೋಡಿ ನೀ ಇಟ್ಟೆಲ್ಲ ಮಾಡಿದ ಕರೆ ನಮ್ಮ ಮುಂದೆ ಹಂಗಲ್ಲ ತಿಳ್ಕೊಂಡು ನಿನಗೆ ಹಿಂಗಲ್ಲ ತಿಳ್ಕೊಂಡು ಮಣಗಂಡ ಅತ್ತೆ ಮುಂದೆ ಹೇಳೋದ ಸೊಸೆದ ಸುಮ್ಮನ ಕತಿ ಆಯ್ತು. ನಾ ಏನು ಚಲೋನ ನಡ್ಕೊಂಡ ನೀ ನನ್ನ ಮಗಳ ಗತ್ಲೆನದ ನೀ, ಆಕಿಗೆ ನನಗೆ ಏನೂ ಇಲ್ಲ, ಮಂದಿ ಮುಂದೆ ಯಾಕೆ ಹಿಂಗೆ ಹೇಳತ್ತಳು ಅಂತ ಆಯ್ತು. ಸಣ್ಣಾಗಿ ಜರ ತಲೆ ಚೋರ್ಕೊಳಕ್ರಿ, ಜರ ಜಾರ್ ತಲೆಯಾಗ ಬಳೆ ಐತ್ರಿ. ಹಿಂಗೆ ಅನ್ಕೋತ ಅನ್ಕೋತ ಅತ್ತಿಗೆ ಜರ ಜಾರ ಜರ ಜಾರ ಸಿಟ್ಟು ಬರ್ಲಾಯ್ತರ. ಸೊಸಿ ತಕರೆ ಚಲೋನ ಮಾತಾಡುದು, ಹೊರಗೆ ಮಂದಿ ಹಿಂಗೆ ಹೇಳತ್ತನ ಮತ್ತು ಅತ್ತಿಗೆ ಸಿಟ್ಟು ಬರೋದ್ರಲ್ಲ. ಒಂದಿನ ಬಿ ಹೇಳಿ ಬಿಡಂಗಿಲ್ಲ ಇವ್ರ ಅತ್ತಿ. ಎಲ್ಲಾರು ಒಂದೊಂದು ಜರ ಜಾರ ಹೇಳತ್ತನ. ಚಲೋ ಇದ್ದವ್ರು ಹೆಂಗೆ ತಲೆ ಕೆಡ್ತಾವ ಅಂದ್ರ ರೀ, ಒಂದು ನಾಲ್ಕು ಮಂದಿ ಊರಾಗ ಕಟ್ಟಿ ಮ್ಯಾಗ ಕೂತಿರತ್ತಾರೆ. ಕಟ್ಟಿ ಮ್ಯಾಗ ಕೂತಾಗ ಏನು ಮಾಡಿರ್ತಾರೆ, ಈಗ ಹೆಂಗೆ ಬರಮದೇವ್ರ ಪೂಜೆ ಐತಿರಲ್ಲ, ಹಿಂಗೆ ಒಬ್ಬ ಸ್ವಾಮಿ ಪೂಜೆ ಮಾಡಿ ದಿನ ಹೋಗ್ತಿರ್ತಾರೆ. ಒಬ್ಬ ಭಕ್ತಿ ಏನು ಮಾಡಿರ್ತಾರೆ, ಒಂದು ಚಲೋ ಕುರುಮರಿ ತಂದ ಪಾಪ ದಿನ ಪೂಜೆ ಮಾಡುವಂತ ಇದೊಂದು ಕುರುಮರಿ ಕೊಡ್ಬೇಕಂತೇಳಿ ಆ ಪೂಜಾರಿಗೆ ತಂದು ಸ್ವಾಮಿಗೆ ಕುರುಮರಿ ಕೊಟ್ಟತ್ರಿ ಒಬ್ಬ ಭಕ್ತರು. ಆ ಪೂಜಾರಿ ಖುಷಿಯಾಗಿ ಏನು ಮಾಡಿದತ್ರಿ ಪಾಪ, ಏ ಭಕ್ತ ಕುರುಮರಿ ಕೊಟ್ಟನಂತೇಳಿ ತನ್ನ ಹೆಗಲ ಮ್ಯಾಗ ಮರಿಗೋಳಿ ಮರಿ ಇಟ್ಟುಕೊಂಡ ಪೂಜೆ ಮಾಡಿ ಹೊಂಟಿದ್ದತ್ತಾರೆ. ಹೋಗಾಗ ನಾಲ್ಕು ಮಂದಿ ಊರಾಗ ಕೈ ಮಂದಿ ಕೂತಿರ್ತಾರೆ ಕಟ್ಟಿ ಮ್ಯಾಗ. ಹೇಗಪ್ಪ ಈ ಸ್ವಾಮಿನ ಜರ ಗೋಳ ಮಾಡೋನು ಅಂದಿರ್ತಾರೆ ಅವ್ರು. ಸ್ವಾಮಿನ ಜರ ಗೋಳ ಮಾಡೋನು ಹೆಂಗೆ ಮಾಡೋದು, ಏ ನಾಲ್ಕು ಮಂದಿ ಬಂದು ನಾಲ್ಕು ನಮನಿನ ಬೇರೆನ ಮಾತಾಡ್ನು ಅಂದಿರ್ತಾರೆ ಸ್ವಾಮಿ.
ಆಯ್ತಳಂದು ಮೀಟಿಂಗ್ ತೊಗೊಂಡಿರ್ತಾರೆ. ಆ ಕಡೆ ಸ್ವಾಮಿ ಗುಡಿಯಾಂದ ಬರೋದ್ರಾಗ ಕುರುಮರಿ ತೊಗೊಂಡು ಅದ ಪಾಪ ಖುಷಿಯಿಂದ ಭಕ್ತ ಕೊಟ್ಟಾನಂತ ಮನೆಗೆ ಹೊಂಟಾನ್ರಿ ಸ್ವಾಮಿ. ಇವ ಒಬ್ಬ ಅವ್ನ ಕಟ್ಟೆ ಮ್ಯಾಗ ಎದ್ದು ಇದ್ರಿಗೆ ಬಂದತ್ತಾರೆ ಅವ್ನು. ಏನು ಸ್ವಾಮಿ ಹರ್ಯಾಗ ಹರ್ಯಾಗ ನಿಂದ ತಲೆ ಸುದ್ದಿಯಾಗೈತೆ ಅಂದತ್ತ ಅವ. ಯಾಕ್ರಿ ಏನಾಯ್ತು ಅಂದತ್ತ ಅವ ಪೂಜಾರಿ. ಸ್ವಾಮಿ ಕೇಳ್ದತ್ರಿ, ಯಾನು ಹೆಗಲ ಮ್ಯಾಗ ಯಾನ್ ಹೊತ್ತದೆ ಹರ್ಯಾಗ ಹರ್ಯಾಗದ ಮಳ್ಳ? ಏ ಯಾನಿಲ್ರಿ ಕುರುಮರಿ ಐತೆ. ಕುರುಮರಿ ಅಲ್ಲೋ ಮಳ್ಳ, ಮ್ಯಾಗ ಒಂದು ಸಣ್ಣ ಕೂಸಿನ ಹೊತ್ಕೊಂಡದಿ ನೋಡು, ಯಾರ್ದೈತಿ ಅದು ಕೂಸು, ಎಲ್ಲಿದ್ ಬಂದೈತೆ, ಹೆಗಲ ಮತ್ತೆ ಹೊಂಟದಿ ಅಂದತ್ತಾರ. ಏ ಇವನು ಅವ್ನು ಇವನ ತಲೆ ಕೆಟ್ಟೈತಿ, ನಾ ಕುರುಮರಿ ಹೊತ್ತನಿ ಅಂತೇಳಿ ಅವ್ನು ಧೈರ್ಯ ಇತ್ತಾರಲ್ಲ, ಹೊತ್ತದ ಕುರುಮರಿನ ಇತ್ತು. ಮತ್ತು ಅವಂಗ ಹೆಂಗೆ ಧೈರ್ಯ ಕೆಡ್ತತ್ರಿ? ಕುರುಮರಿ ಏನೈತಿ, ಇವನ ಯಾನೋ ಸುಮ್ ಸುಮ್ಮ ಅಲ್ಲ ತನ್ನಳತ್ತೇಳಿ ತಲೆ ಕೆಡ್ಸೋಲಿಲ್ಲತ್ತಾರೆ. ಮುಂದೆ ಕೂತು ಹೋದತ್. ಅದ್ರಾಗ ಒಬ್ಬ ಲೈಟ್ ಕಂಬದ ಮರಿದಿಂದ ಎದ್ದು ಬಂದತ್ತಾರೆ. ಅವ್ರು ನಾಲ್ಕು ಮಂದಿ ಮೀಟಿಂಗ ಮಾಡಿದ್ರಿ. ಅವ ಬಂದತ್ತ ಮತ್ತು ಯಾನ್ರಿ ಸ್ವಾಮಿಗಳು ಹರ್ಯಾಗ ಹರ್ಯಾಗ ನಾನು ತಲೆ ಸುದ್ದಿ ಇಲ್ಲ ಏನಿಲ್ಲ, ಹಿಂಗ್ಯಾಕ್ರಿ ತಲೆ ಕೆಟ್ಟೈತೆ ನಿಮ್ಗೆ, ಯಾನಾಗಿತ್ತು ಅಂದತ್ತಾರೆ ಅವ ಸ್ವಾಮಿ ಇದ್ದವ. ಏನಿಲ್ರಿ, ಹೆಗಲ ಮ್ಯಾಗ ಏನ್ ನಾಯಿ ಕುಣ್ಣಿನ ಹೊತ್ತು ನಾಯಿ ಮರಿನ ಹೊತ್ಕೊಂಡು ಹೊಂಟ ಇರ್ಲಿ ಅಂದತ್ತವ. ಏ ಇಲ್ಲ ಓಪ ಕುರುಮರಿ ಐತಿ, ಈಗ ತಂದ ಭಕ್ತ ಇವ್ ಕೊಟ್ಟು ಹೋಗ್ಯಾನ ನನಗೆ. ಕುರುಮರಿ ಅಲ್ರಿ, ನಾಯಿ ಮರಿ ಐತಿ ಮ್ಯಾಗ ನೋಡ್ರಲ್ಲ. ಏ ಇವನು ತಲೆ ಕೆಟ್ಟೈತೆ ಹೇಳ ಮುದ್ದ ಮಲ್ಲತ್ತ ಅಂದತ್ತಾರೆ ಅವ. ಸ್ವಾಮಿಗೆ ಅವಾಗ ತಲೆ ಚಲೋ ಇರ್ತಾರೆ, ಅವನು ಧೈರ್ಯ ಇತ್ರಿ. ಮುಂದ್ಕೂತ ಹೋಗೋಣ ಒಬ್ಬ ಗಿಡದ ಮರಿಗಿಂದ ಹಾದ ಬಂದತ್ರಿ. ಹಂಗ ಹೊಂಟಿದ್ರಿ ಅವ ಹರ್ಯಾಗದ ಮನಿಗೆ ಹೋಗಾಗ ಮತ್ತೆ ಅಲ್ಲಿ ಗಿಡದ ಮರಿಗಿಂದ ಬರೋಣ ಅಲ್ಲಿ ಒಬ್ಬ ಬಂದತ್ತಾರೆ. ಏನ್ರಿ ಸ್ವಾಮಿಗಳ ಹರ್ಯಾಗ ಹರ್ಯಾಗಿದೆ ಏನು ತಲೆ ಕೆಟ್ಟೈತೆ ಯಾರ್ರಿ, ಮತ್ತು ಹೋಗಿ ಹೋಗಿ ಎಮ್ಮೆ ಕರ ಹೆಗಲ ಮ್ಯಾಗಿಟ್ಟವನು ಹೊಂಟಾರಿ ಅಂದತ್ತಾವ. ಏ ಇಲ್ಲೋ ಕುರುಮರಿ ಐತಿ, ಮತ್ತು ಹಿಂಗೆ ಭಕ್ತ ಕೊಟ್ಟಾನ. ಕುರುಮರಿ ಅಲ್ರಿ, ನೀವು ಯಾನ್ ತಲ್ಯಾಗ ಇಟ್ಕೊಂಡಿಲ್ಲ, ನಿಮ್ಮ ಮ್ಯಾಗ ಎಮ್ಮೆ ಕರ ಕೂತೈತಿ ನೋಡ್ರಿ ಅವ್ನು. ಆಯ್ತು, ಆದ್ರೂ ಧೈರ್ಯ ಬಿಡ್ಲಿಲ್ಲತ್ತಾರ. ಇದ್ರೆ ಇರ್ಲಿ, ಇವ್ರು ಎಲ್ಲಾರು ಏನೇನೋ ಮಾತಾಡ್ತಾರ ಮಾತಾಡ್ಲಿ, ನಾ ಹೊತ್ತದ ಕುರುಮರಿ ಅಂತ ವಿಶ್ವಾಸ ಇರ್ತತಾರೆ. ಇದ್ರೂ ಮುಂದೆ ಕೂತು ಹೋದತ್ತ ಒಬ್ಬ ಬಂದತ್ತಾರೆ. ಹಳದಾಗಿಂದ ಒಂದು ಹಳ್ಳ ಇತ್ರಿ, ಹಳದಾಗಿಂದ ಎದ್ದು ಬಂದತ್ತಾರೆ ಒಬ್ಬ ಸ್ವಾ ಒಬ್ಬ ಅವಾಗ ಇದ್ರ, ಏನ್ರಿ ಸ್ವಾಮಿಗಳ ದಿನ ತಲೆ ಸುದ್ದಿ ಆಗೈತಿ ನಿಮ್ಮದ, ಮತ್ತು ಇಂದ್ಯಾನ ತಲೆ ನಿಮ್ಮದ ಮೇಲೆಲ್ಲಾಗೈತೆ ಏನಾಗೈತಿ ನಿಮಗ ಅಂದತ್ತಾರೆ ಸ್ವಾಮಿ. ಏನಿಲ್ರಿ, ಮತ್ತು ಹಂದಿ ಮ್ಯಾಗ ಹೇಗೆ ಹಂದಿ ಮರಿ ಹೆಗಲ ಮ್ಯಾಗ ಇಟ್ಕೊಂಡು ಹೊಂಟಾರಿ, ಮತ್ತು ಹರ್ಯಾಗದ ನಿಮ್ಮ ತಲೆ ತರ್ಕದಾಗೈತೆ ಇಲ್ರಿ, ಹಂದಿ ಹೆಂಗೆ ಹೊರ್ಬೇಕ್ರಿ ನೀವು ಪೂಜೆ ಮಾಡವ್ರ ಆನನ. ಅವಾಗ ಸ್ವಾಮಿ ತಲೆಯಾಗ ಬರ್ತತ್ರಿ, ನನ್ನ ಹೆಗಲ ಮ್ಯಾಗ ಕೂತದ ಯಾವ್ದೋ ಒಂದು ಬ್ರಹ್ಮ ರಾಕ್ಷಸ ಇರ್ಬೇಕು, ಮತ್ತು ಇದು ನನ್ನ ಹೆಗಲ ಮ್ಯಾಗ ಕೂತು ಹೊಂಟತಿ ಅಂದ್ರೆ ನನಗೆ ತಿಳಿವತ್ತಿ ಅದು ಕುರುಮರಿಗಿತ್ಲೆ ಅವ್ ಅನಿಸೈತಿ, ಮತ್ತು ಇದು ಒಬ್ಬೊಬ್ಬ ಒಂದೊಂದು ಬೇರೆ ಬೇರೆನ ಕಾಣತೈತಿ, ಯಾನೋ ಒಂದು ಇದು ದೆವ್ವ ಐತೋ ಪಿಸಾಚ್ ಐತೋ ರಾಕ್ಷಸ ಐತೋ, ನನ್ನ ಪಶಿಯಾಕಿ ಮ್ಯಾಗ ಕೂತೈತಿ ಒಂದು ದಪ್ಪನ ಉಗಿದು ಓಡ್ಲಾಕ್ ಚಾಲು ಮಾಡಿರ್ತಾರ. ಚಲೋ ಇದ್ದ ಮನುಷ್ಯ. ಯಾಕಂತಂದ್ರ ಚಲೋ ಇದ್ದವ್ರಿಗೆ ತಲೆ ಕೆಡಿಸ್ಬೇಕಾದ್ರೆ ಬಿ ಹಿಂಗಿರ್ತೈತಿ. ಎಟ್ಟ ಚಲೋ ಇದ್ರ ಪಾಪ ಅವ ಕುರುಮರಿನ ಹೊತ್ಕೊಂಡ್ ಹೊಂಟಾನ ಕರೆ ಎಲ್ಲಾರು ಒಂದೊಂದು ನನ್ನ ಅವ್ನ ಕುರುಮರಿ ಇದ್ದಿತ್ತು ಅವಾಗ ತರಕ ಹಾರಿತಾರ, ಅವ್ನ್ ಕುರುಮರಿ ಇಲ್ಲ ಇದು ದೆವ್ವ ಐತಂದ್ರೆ ಅಂತ ಪರಿಸ್ಥಿತಿ. ಅತ್ತೆ ಸೊಸೆದ ಬತ್ರಿ. ಅತ್ತೆ ಸೊಸೆ ಭಾಳ ಚಲೋ ಇದ್ದು ಖರೆ, ಇವ್ರು ಎಲ್ಲಾರು ಒಂದು ಒಂದು ಒಂದೊಂದು ಸಣ್ಣ ವಿಷದ ಬೀಜ ಬಿತ್ತಿ ಬಿಡ್ಲತ್ರು. ಆಯ್ತಾ, ಅತ್ತಿಗೆ ಅನಿಸ್ತು ನಮ್ಮ ಸೊಸೆಗೆ ಇಟ್ಟೆಲ್ಲ.